ಪಾಡು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೊಂಡರೆಡ್ಡಿ ಚೆರುವು ಅಂಥೇಳಿ ಕೊಂಡರೆಡ್ಡಿ ಚೆರುವು ಅಂಥೇಳಿ ಇಲ್ಲಿ ಇಸ್ಪೀಟ್ ಆಡ್ತಾ ಇದ್ದಾರೆ ಅಂತ ಒಂದು ಪೊಲೀಸರಿಗೆ ಮಾಹಿತಿ ಬಂದಿರುತ್ತೆ ಸೊ ಮಾಹಿತಿ ಬಂದ ನಂತರ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಅದನ್ನು ವೆರಿಫೈ ಮಾಡೋದಕ್ಕೆ ಪೊಲೀಸ್ ಯೂನಿಫಾರ್ಮಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಸುಮಾರು ಒಂದು ಹನ್ನೆರಡು ಜನ ಎಕ್ಸ್ಪೀಟ್ ಆಡ್ತಾ ಇದ್ರು ಪೊಲೀಸವ್ರು ನೋಡಿ ತುಂಬ ಅಲ್ಲಿಂದ ಹೊರಟೋಗಿದ್ದಾರೆ ಆ ಹೊರಟೋಗೋ ಒಂದು ಒಂದು ಸಂದರ್ಭದಲ್ಲಿ ಇನ್ನು ಮೂರು ಜನ ನರಸಿಂಹ ಸೀಗಲ್ಬೈಲು ಬೈಲು ಶಂಕರ ಮತ್ತು ಎಂಡ್ರಕಾಯಿಲ ಕುಂಟ ಶಿವ ಅಂತ ಮೂರು ಜನನೂ ಸಹ ಈ ಪೊಲೀಸರು ನೋಡಿ ಆ ಕೆರೆಗೆ ಬಿದ್ದು ಅಲ್ಲಿಂದ ಈಜ್ಕೊಂಡು ನೆಕ್ಸ್ಟ್ ದಡಕ್ಕೆ ಹೋಗ್ತಾರೆ ಈಗ ನಾವು ಇನ್ನು ಇವರೆಲ್ಲ ತಪ್ಸ್ಕೊಂಡ್ರೆ ಅಂತೇಳಿ ನಮ್ಮ ಸಿಬ್ಬಂದಿಯವರು ವಾಪಸ್ಸು ಬಂದಿದ್ದಾರೆ ಅದರಲ್ಲಿ ಈಗ ಈ ಸೀಗರಬೈಲು ಬೈಲು ಶಂಕರ ಮತ್ತು ಎಂಡ್ರಕಾಲ ಶಿವ ಚೆನ್ನಾಗಿದ್ದಾರೆ ಬಟ್ ಇದರಲ್ಲಿ ಏನು ಈ ನರಸಿಂಹ ಅಂತ ಒಂದು ವ್ಯಕ್ತಿ ಏನು ಈ ಊರಲ್ಲಿ ಏನು ಎಸ್ಪೀಟ್ ಆಡೋ ಅವರು ಏನು ನದಿಗೆ ಬಿದ್ದಿದ್ರು ಅವರು ಬರಲಿಕ್ಕಾಗಿಲ್ಲ ಆಗಿಲ್ಲ ಅವರು ಅಲ್ಲಿ ಈಜು ಬರೆದರೆ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾದ ನಂತರ ಈ ಮಾಹಿತಿ ಪೊಲೀಸ್ ಸ್ಟೇಷನ್ಗೆ ಬಂದ ತಕ್ಷಣವೇ ನಿನ್ನೆ ರಾತ್ರಿಯಿಂದ ಪೊಲೀಸು ಮತ್ತು ಫೈರ್ ಅವರು ಅವರ ಒಂದು ಬಾಡಿನ ತೆಗೆಯೋದಕ್ಕೆ ಎಲ್ಲ ಕೋಶಸ್ ಮಾಡಿದ್ಮೇಲೆ ಕಾರ್ಯಾಚರಣೆ ಮಾಡಿದ್ಮೇಲೆ ಅವರು ರಕ್ಷಣೆ ಪ್ರಯತ್ನ ಮಾಡಿದ್ವಿ ಈಗ ಆ ವ್ಯಕ್ತಿ ಡೆಡ್ ಬಾಡಿ ಸಿಕ್ಕಿದೆ ಈಗ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನಲ್ಲಿ ಲಿಮಿಟ್ ನಮ್ಮ ಎಸ್ ಎನ್ ಆರ್ ನನ್ನ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿಗೆ ಬಾಡಿ ಬಂದಿದೆ ಇದರಲ್ಲಿ ನಾವು ಯಾರೋ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಯಾಕಂದರೆ ಈ ಏನು ಕೆರೆ ಇದೆ ಕೆರೆ ತುಂಬ ಒಂದು ದಡದಲ್ಲಿ ಅವ್ರು ಆಡ್ತಾಯಿದ್ರು ಅವರು ಈ ಕಡೆ ಯೂನಿಫಾರ್ಮಲ್ಲಿ ನೋಡಿದ ತಕ್ಷಣ ಇದು ಇನ್ಫಾರ್ಮೇಶನ್ ಲೀಕ್ ಆಗಿದೆ ಬರ್ತಾ ಇದಾರೆ ಹೇಳಿ ಅವರೆಲ್ಲರೂ ಚೆಲಪಿಲಿ ಆಗಿದ್ದಾರೆ ಬಟ್ ಹೀಗಾಗಿ ಅವರು ಕೋಲಾರದಲ್ಲಿ ಇಸ್ಪಿಟ್ ಅಡಿಗೆ ಪೊಲೀಸ್ ಬರಬಹುದು ಎಂದು ಬೆದರಿ ಅವರು ಕೆರೆಗೆ ಹಾ ಕೆರೆಗೆ ಇವನ್ನೊಬ್ಬನೇ ಹಾರಿಲ್ಲ ನಾಲ್ಕು ಜನ ತಪ್ಸ್ಕೊಂಡು ಹೋಗೋದಕ್ಕೆ ಹೋಗ್ತಾಯಿದ್ರು ಇವನಿಗೆ ಈಜು ಆಗಿದೆ ಬಟ್ ನಮ್ಮವ್ರು ಯಾರು ಪೊಲೀಸರಲ್ಲಿ ಹೋಗಿದ್ದಾರೆ ಅವರೆಲ್ಲರೂ ತಪ್ಸ್ಕೊಂಡು ಹೇಳಿ ಠಾಣೆಗೆ ಬಂದು ವರದಿ ಮಾಡಿದ್ದಾರೆ ಸಂಜೆ ಅವನು ಬಂದಿಲ್ಲ ಮನೆಗಂತ ಬಂದಾದ ಮೇಲೆ ನಾವಿನ ಕೆರೆಗೆ ಬಿದ್ದಿದ್ದಲ್ಲ ಅಂತ ಹೇಳಿದ್ರೆ ರಾತ್ರಿಯಿಂದನೇ ಕಾರ್ಯಾಚರಣೆ ಆಯಿತು ಬಾರ್ಡರ್ ಸಿಕ್ಕಿದೆ ಸೊ ಇದೊಂದು ನಡಿಬಾರ್ದಿತ್ತು ಘಟನೆ ನಡೀತಿದೆ ನಾವು ಇಲಾಖೆ ವಿಚಾರಣೆ ಮತ್ತು ಅದರ ಏನು ಪೊಲೀಸ್ ಕೇಸ್ ಏನು ಯು ಡಿ ಆರ್ ಹಾಕಬೇಕು ಅದೆಲ್ಲ ಪ್ರೊಸೀಜರ್ ನಡೀತಾ ಇದೆ